ಚೆನ್ನಾಗಿದೆ ಸರ್, ತುಂಬ ವರ್ತಿ ಇದೆ.
ಹಾಂ.
ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ಪೀಸ್ಗಳು ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ, ಫ್ರೈ ಆಗಿರುತ್ತೆ. ಆ, ಮೋಸ ಇಲ್ಲ ಸರ್.
ಒಳ್ಳೆ ಗರಿ ಗರಿಯಾಗಿದೆ. ನೋಡ್ತಾ ಇದ್ರಂಗೆ ಸ್ಪೈಸಿ ಆಗಿದೆ. ಒಂದು ಕಬಾಬು ಟೇಸ್ಟ್ ಮಾಡ್ಬಿಡ್ತೀನಿ. ಸಕ್ಕತ್ತಾಗಿದೆ. ಓಕೆ ಸ್ನೇಹಿತರೆ, ಟೇಸ್ಟ್ ಅಂತೂ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಓಕೆ ಸ್ನೇಹಿತರೆ, ಇವತ್ತು ಮತ್ತೊಮ್ಮೆ ಒಂದು ಬಿಸಿ ಬಿಸಿಯಾದ ರುಚಿ ರುಚಿಯಾದ ಊಟದ ಬಗ್ಗೆ ಪರಿಚಯ ಮಾಡ್ಕೊಡ್ತೇನೆ. ಸೊ ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಸ್ವಾಮಿ biryani. ಸೊ biryani ಸೆಂಟರ್ ಏನ್ ವಿಶೇಷ ಆದ್ರು ಎಲ್ಲಾ ಕಡೆ biryani ಸಿಗುತ್ತೆ, ಏನ್ ಇದ್ರಲ್ಲಿ ಏನು ಸ್ಪೆಷಲ್ ಅಂತ ಅನ್ಕೋಬಹುದು. ಬಟ್ ಇವಾಗ ಸ್ವಾಮಿ biryani ಅವರು ಪ್ರತಿ ಸಲ ಒಂದೊಂದು ಏನಾದ್ರು ವಿಶೇಷವಾಗಿ ಕೊಡ್ತಾರೆ. ಆಕ್ಚುಲಿ ನಿಮಗೆ ಲಾಸ್ಟ್ I P L ಇದ್ದಾಗ ಇವರು ಒಂದು ಆಫರ್ ಕೊಟ್ಟಿದ್ರು, ಆರ್ ಸಿ ಬಿ ಗೆದ್ರೆ ಐವತ್ತು ರೂಪಾಯಿಗೆ biryani ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದೇ ತರ ಐವತ್ತು ರೂಪಾಯಿ biryani ಕೊಟ್ಟರು ಆರ್ ಸಿ ಬಿ ಗೆದ್ದಾಗ. ಈಗ ಮತ್ತೊಮ್ಮೆ ಒಳ್ಳೆ ಆಫರ್ ಬಿಟ್ಟಿದ್ದಾರೆ. ನನಗೆ ಇಂಟ್ರೆಸ್ಟಿಂಗ್ ಆಫರ್ ಅಂದ್ರೆ ಇದು. ಆಕ್ಚುಲಿ ನಾವು ನಾರ್ಮಲ್ ವೆಜ್ ಊಟಕ್ಕೆ ಹೋದ್ರು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇರುತ್ತೆ. ಆದ್ರೆ ಇವರು ನಾನ್ ವೆಜ್ ಚಿಕನ್ ಊಟ ನಿಮ್ಗೆ ಕೇವಲ ನೂರು ರೂಪಾಯಿಗೆ ಮುದ್ದೆ, ರೈಸು, ಎರಡು ತರ ಚಿಕನ್, ಎರಡು ಪೀಸ್ ಕಬಾಬು ಎಲ್ಲಾ ತರ ಕೊಡ್ತಾರೆ. ಸೊ ಬನ್ನಿ, ಇದು ಹೆಂಗಿರುತ್ತೆ ಟೇಸ್ಟ್ ಅದನ್ನ ನಾವು ಕೇಳಿ ನೋಡೋಣ. ಮತ್ತೆ ಇಲ್ಲಿ ಬಂದಂತ ಗ್ರಾಹಕರು ಏನ್ ಹೇಳ್ತಾರೆ ತಿಂದ್ಬಿಟ್ಟು biryani ಬಗ್ಗೆ ಅದನ್ನು ಕೇಳೋಣ. ಮತ್ತೆ ಇನ್ನೊಂದು biryani buy one get one offer, one fifty ರುಪೀಸ್ಗೆ ಎರಡು. ನೀವೇನೋ ನಿಮ್ ಫ್ರೆಂಡ್ಸ್ ನ ಕರ್ಕೊಂಡ್ ಬಂದ್ರೆ ಜೊತೆಲಿ ಇಬ್ರು ಒನ್ ಫಿಫ್ಟಿ ರುಪೀಸ್ ಕೊಟ್ಟು ಇಬ್ರು biryani ತಿನ್ಕೊಂಡು ಹೋಗ್ಬೋದು. ಸೊ ಆ ತರ ಒಂದು ಆಫರ್ ಕೊಡ್ತಾರೆ, buy one get one offer ಇದೆ. ಬನ್ನಿ, ಬರೀ ಆಫರ್ ಅಷ್ಟೇ ಅಲ್ಲ, ಟೇಸ್ಟ್ ಹೆಂಗಿದೆ, ತಿಂದವ್ರು ಏನ್ ಹೇಳ್ತಾರೆ, ಮತ್ತೆ ಓನರು ಏನ್ ಹೇಳ್ತಾರೆ, ಮಸಾಲೆ ಎಲ್ಲ ಯಾವ ತರ ಹಾಕ್ತಾರೆ ಎಲ್ಲ ತಿಳ್ಕೊಂಡು ನೋಡೋಣ.
Hello, ಇವತ್ತು one plus one sir ಆಫರ್ ಹೇಗಿದೆ ಸರ್?
Chicken biryani sir, buy one. ಹೌದು, ಚೆನ್ನಾಗಿದೆ ಸರ್, ತುಂಬ ವರ್ತಿ ಇದೆ.
ಹಾಂ.
ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ಪೀಸ್ಗಳು ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ, ಫ್ರೈ ಆಗಿರುತ್ತೆ. ಆ, ಮೋಸ ಇಲ್ಲ ಸರ್ ಕೊಡೋ ದುಡ್ಡಿಗೆ.
ಇವತ್ತೇ ಫಸ್ಟ್ ಬರ್ತಾ ಬರ್ತಾ ಇರ್ತಾರೆ.
ತುಂಬ ಸತಿ ಬಂದಿದ್ದೀನಿ.
ಏನು ಎಲ್ಲಿ ನೋಡಿದ್ರೆ ಇಲ್ಲಿ ಇದೇ ಇದೇ ಏರಿಯಾದಲ್ಲಿ ಇರೋದು ಸರ್?
ಇದೇ ಏರಿಯಾ ಸರ್.
ಇದೇ ಏರಿಯಾದಲ್ಲಿ.
ಹಾಂ, ಇದೆ.
ಅಂದರೆ ಈ ಕೊಡೋ ರೇಂಜ್ಗೆ ಅಂದರೆ ವರ್ತಿದೆ ಅಂತೀರಿ?
ವರ್ತಿದೆ, ವರ್ತಿದೆ, ಬರ್ಬೋದು.
ಬರ್ಬೋದು.
ಹೌದು, ತುಂಬ ಟೇಸ್ಟಿಯಾಗಿದೆ.
ಊಟ ಚೆನ್ನಾಗಿದೆ ಸರ್. ಎಲ್ಲ biryani ಕಬಾಬ್ ತಗೊಂಡಿದ್ವಿ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಓಕೆ, ಇವತ್ತು ಫಸ್ಟ್ ಟೈಮ್ ಮುಂಚೆ ಬಂದಿದ್ದೀರಾ?
ಇಲ್ಲ, ಬಂದಿದ್ದೀವಿ. ನಮ್ಮ ಫ್ರೆಂಡ್ ಎಲ್ಲ ಬಂದವ್ರೆ, ಅವ್ರು ಹೇಳಿದಾರೆ ಚೆನ್ನಾಗಿದೆ ಅಂದ್ಬಿಟ್ಟು, ಅದಕ್ಕೆ ನಾವು ಇಲ್ಲಿ ಬಂದಿರೋ.
ಹೇಳಿದ್ರು, ಬಂದಿದ್ವಿ. ಮುಂಚೆ I P L ಅಲ್ಲಿ ಕಾಪೆಲ್ಲ ಆಫರ್ ಕೊಟ್ಟರು. ಅದಕ್ಕೆ ನಮ್ಮ ಫ್ರೆಂಡ್ ಎಲ್ಲ ಬಂದು ಹೇಳಿದ್ವಿ, ಬಂದಿದ್ವಿ. ಪರವಾಗಿಲ್ಲ, ಕವಾಬ್ ಎಲ್ಲ ಆಫರ್, ಒಳ್ಳೆ ಆಫರ್ ಇಲ್ಲಿ ಮಾತ್ರ ಕೊಟ್ಟರೆ ಚೆನ್ನಾಗಿರುತ್ತೆ. ಬಂದು ತಿಂದಿದ್ವಿ, ಮಾಡಿದ್ವಿ. ಮತ್ತೆ ಈಗ ತಗೊಂತ ಇದ್ವಿ,
ಹೋಟೆಲ್ ಚೆನ್ನಾಗಿದೆ ಸರ್?
ಹಾ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಸ್ವಾಮಿ ಅಂತ.
ಏನು ಸರ್ ಹೋಟೆಲ್ ಹೆಸರು?
ಆ, swamybiriyani ಅಂತ ಹೋಟೆಲ್ ಸರ್.
ಓಕೆ, ಏನೆಲ್ಲ ಸಿಗುತ್ತೆ ಸರ್ ಅಲ್ಲಿ?
ಇಲ್ಲಿ mutton biryani, chicken biryani, mutton ಊಟ, ಚಿಕನ್ ಊಟ, ಕಬಾಬು, ಸ್ಟಾರ್ಟರ್ಸ್ ಸಿಗುತ್ತೆ.
ಅಂದರೆ ಆಫರ್ ಇದೆ ಅಂತ ಕೇಳ್ಕೊಟ್ವಿ, ಏನೇನೆಲ್ಲ ಆಫರ್ ಕೊಡ್ತೀವಿ?
ಹಾಂ, chicken biryani buy one get one ಇದೆ, mutton biryani buy one get one ಇದೆ ಸರ್. ಅದು ಬಿಟ್ಟರೆ ಕಾಂಬೋ ಮೀಲ್ಸ್ ಇದೆ. ಚಿಕನ್ ಊಟ ನೂರು ರೂಪಾಯಿ, ಮಟನ್ ಊಟ ಇನ್ನೂರು ರೂಪಾಯಿ ಇದೆ. ಚಿಕನ್ ಊಟದಲ್ಲಿ ರೈಸ್ ಬರುತ್ತೆ, ಮುದ್ದೆ ಬರುತ್ತೆ, ವೈಟ್ ರೈಸು, ಕುಷ್ಕ, ಮೊಟ್ಟೆ, ಸ್ಟಾರ್ಟರ್ಸ್ ಎರಡು ಎರಡು ಪೀಸ್ ಕೊಡ್ತೀವಿ. ಮಟನ್ ಊಟದಲ್ಲೂ ಸೇಮ್ ಇರುತ್ತೆ.
ಸರ್, ಇವಾಗ ನೂರು ರೂಪಾಯಿಗೆ ಚಿಕನ್ ಊಟ ಕೊಡ್ತಾ ಇದ್ದೀರಾ. ಆ, ನೂ ಒಂದು ಎಂಬತ್ತು ತೊಂಬತ್ತು ರೂಪಾಯಿಗೆ ವೆಜ್ಜೇ ಕೊಡ್ತಾರೆ. ಅಂದ್ರೆ ಅಷ್ಟೇ ವೆಜ್ಗೆನೆ ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಆಗುತ್ತೆ. ಸೊ ನೂರು ರೂಪಾಯಿ ವರ್ತ್ ಆಗುತ್ತಾ ಸರ್ ಚಿಕನ್?
ಸರ್, ನೂರು ರೂಪಾಯಿ ಹೊರ್ತಂದ್ರೆ ಮಾರ್ಜಿನ್ ಕಡಿಮೆ ಸಿಗುತ್ತೆ ಸರ್.
ಹಾ ಹಾ
ಕಸ್ಟಮರ್ಗೂ ಲಾಭ, ಕಸ್ಟಮರ್ ಇನ್ಕ್ರೀಸ್ ಆಗ್ತಾರೆ.
ಓಕೆ.
ಸೊ ಸೇಮ್ ಸೇಲ್ ಜಾಸ್ತಿ ಆದರೆ ನನಗೂ ಮಾರ್ಜಿನ್ ಸಿಗುತ್ತೆ
ಓಕೆ
ಅಂದ್ರೆ ಯಾವಾಗಿಂದ ಇರುತ್ತೆ ಆಫರ್ ಇದೆಲ್ಲ?
ಸರ್. ಆಫರ್ ಈಗ ಕಂಟಿನ್ಯೂ ಇರುತ್ತೆ ಸರ್. ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಪ್ರತಿದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೇ ಬಿ ಇನ್ನೊಂದು ಎರಡು ಮೂರು ತಿಂಗಳು ಕಂಟಿನ್ಯೂ ಮಾಡ್ಬೋದು ಹಂಗೇನೆ.
Buy one get one.
Buy one get one ಇರುತ್ತೆ.
ಇದು ಯಾವಾಗ ಸ್ಟಾರ್ಟ್ ಮಾಡಿದ್ದು ಹೋಟೆಲ್ ಎಲ್ಲ?
ಸರ್, ಇದು ಸ್ಟಾರ್ಟ್ ಮಾಡಿ ಐದು ತಿಂಗಳಾಯ್ತು ಸರ್, ಫೈವ್ ಮಂತ್ಸ್ ಆಯ್ತು.
ಇಲ್ಲಿ ಸ್ಟಾರ್ಟ್ ಮಾಡಿ ಇಲ್ಲ?
ಐದು ಈಗ ಸ್ಟಾರ್ಟ್ ಮಾಡಿ ಐದು ತಿಂಗಳು.
ಸರ್, ನೀವು ಆರ್ ಸಿ ಬಿ ಇದ್ದಾಗ ಐವತ್ತು ರೂಪಾಯಿ biryani ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರು ಗೆದ್ರೆ.
ಸರ್, ಕೊಟ್ಟಿದ್ದೆ ಒಂದಿನ.
ಹಾ, ಯಾಕೆ ನೀವು ಅಷ್ಟೊಂದು ಇದ ಇಂಟ್ರೆಸ್ಟ್ ಕ್ರಿಕೆಟ್ ಮೇಲೆ ಅಷ್ಟೊಂದು ಆಸೆ?
ಹೌದೌದು, ಕೊಟ್ಟಿದ್ದೆ. ಇಂಟ್ರೆಸ್ಟ್ ಅಲ್ಲ ಅಂತಲ್ಲ, ಏನೋ ಒಂದು ಕ್ರೇಜ್ ಅಲ್ವಾ ಸರ್, ಆರ್ ಸಿ ಬಿ ಅನ್ನೋದು ನನ್ನ ಮನೆ.
ಓಕೆ
ಸೊ ಹಾಗಾಗಿ ಕೊಟ್ಟಿದ್ದೆ ಅಷ್ಟೇ.
ಓಕೆ ಸರ್, ಮಸಾಲ ಎಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದು?
ಹಾಂ ಸರ್, ಮಸಾಲೆ ಎಲ್ಲ ಓನ್ ಮಸಾಲ ನಮ್ದೇನೆ. ಇಲ್ಲಿರೋ ಮೂರು ಇದು biryani masala, kebab masala, chilli powder ಇಷ್ಟೇ ನಾವು ಯೂಸ್ ಮಾಡೋದಷ್ಟೇ, ಬೇರೆ ಯಾವುದು ಹಾಕಲ್ಲ ಹೊರಗಡೆಯಿಂದ.
ಎಲ್ಲ ನೀವೇ ರೆಡಿ ಮಾಡೋದು?
ಎಲ್ಲ ನೀವೇ ರೆಡಿ ಮಾಡೋದು. ನಮ್ಮ ಹತ್ರ ಸೇಲ್ಗೂ ಸಿಗುತ್ತೆ ಇದು ಪೌಡರು.
ಯಾವ ಥರ ಸರ್, ಯಾವ ಥರ charges?
sir, Per K G ಥರ ಕೆ ಜಿ ಕೊಡ್ತೀವಿ. ನೂರು ಗ್ರಾಮು, ಐವತ್ತು ಗ್ರಾಮ್ ಆ ಥರ ಕೇಳಿದ್ರೆ ಕೊಡ್ತೀವಿ ಸರ್.
ಓಕೆ, ಬಾಕ್ಸ್ ಟೈಪ್ ನೀವು ಪ್ಯಾಕ್ ಮಾಡಿ ಅಂದ್ರೆ ಮನೆಯವರು ತಗೊಂಡೋಗಿ ಮಾಡ್ಕೋಬಹುದು.
ಪ್ಯಾಕ್ ಮಾಡಿ ಕೊಡ್ತೀವಿ. ಪ್ಯಾಕಿಂಗ್ ಇದೆ, ಮಾಡ್ಕೋಬೋದು. ಅಂದ್ರೆ ಖಾಲಿ ಆಯ್ತು, ಪ್ಯಾಕ್ ಮಾಡಿ ಇಟ್ಟಿದೆ ಆಕ್ಚುಲಿ. ಪೌಚ್ ಈ ಥರ ಪೌಚ್ ಸಿಗುತ್ತೆ. ಇದು ಐವತ್ತು ಗ್ರಾಮ್ ಪೌಚ್ ಬರುತ್ತೆ, ಇದು ಹಂಡ್ರೆಡ್ ಗ್ರಾಮ್ ಪೌಚ್ ಬರುತ್ತೆ.
Okay, hotel time sir?
ಬೆಳಿಗ್ಗೆ ಟೆನ್ ತರ್ಟಿಯಿಂದ ರಾತ್ರಿ ten thirty sir.
Address?
Sir, address ಬಂದು Nandini layout fourth block, opposite ಬಂದು ಆಕ್ಸಿಸ್ ಬ್ಯಾಂಕ್ ಬರುತ್ತೆ ಸರ್, ಆಟೋ ಸ್ಟ್ಯಾಂಡ್ ಹತ್ರ. ನಿಮ್ಗೆ ಇನ್ನೂ ಗೊತ್ತಾಗಲಿಲ್ಲ ಅಂದರೆ ನಂದಿನಿ ರೋಡ್ ಪಾರ್ಕಿಂದ ಅಪ್ಪು ಸಮಾಧಿ ಕಡೆ ಹೋಗುವಾಗ ಒಂದು ಸರ್ಕಲ್ ಬರುತ್ತೆ, ಆ ಸರ್ಕಲ್ ಇದೆ.
ಇವಾಗ ಆಫರ್ ಚೇಂಜ್ ಮಾಡೋ ಪ್ಲಾನ್ ಏನಿಲ್ಲ?
ಸರ್, ಸದ್ಯಕ್ಕೆ ಪ್ಲ್ಯಾನಲ್ಲಿ ಇಲ್ಲ, ಕಂಟಿನ್ಯೂ ಮಾಡ್ತೀನಿ, ಹಾಗೇನೆ ಕಂಟಿನ್ಯೂ ಮಾಡ್ತೀನಿ.
ಓಕೆ ಸ್ನೇಹಿತರೆ, ಇವಾಗ biryani ತಗೊಂಡಿದೀವಿ. ಒನ್ ಪ್ಲಸ್ ಒನ್ ಆಫರ್ ನೋಡಿ. ಒಬ್ಬೊಬ್ಬರು ಬಂದ್ರೆ ಒಂದ್ biryani ಸಿಗುತ್ತೆ, ಬಟ್ ನೀವು ಜೊತೆ ಕರ್ಕೊಂಡ್ಬಂದು ಒನ್ ಪ್ಲಸ್ ಒನ್ ಆಫರ್ ಸಿಗುತ್ತೆ ನೋಡಿ. ಒನ್ ಫಿಫ್ಟಿ ರುಪೀಸು ಎರಡು. ಆಮೇಲೆ ಎರಡು ಕೊಟ್ಟಾಗಂತೇನು ಸುಮ್ಮನೆ ಕಡ್ಕಡಿಮೆ ಕೊಟ್ಟಿಲ್ಲ, ಬರ್ತಿ ಕೊಟ್ಟಿದ್ದಾರೆ ನೋಡಿ. ಆಕ್ಚುಲಿ ನೋಡಿ ಇಲ್ಲಿ ಪೀಸ್ಗಳು ಆಗ್ಬೋದು, ಒಂದು ಎರಡು ಮೂರು ನಾಲ್ಕು ಒಳಗಡೆ ಎಲ್ಲ ಇದೆ. ಸೊ ಪೀಸ್ ಇದೆ ನೋಡಿ, ಇಲ್ಲಿ ನೋಡ್ಬೋದು. ಸೊ ಪೀಸ್ಗಳಲ್ಲಿ ಏನು ಕಡಿಮೆ ಕೊಟ್ಟಿಲ್ಲ, ತುಂಬಾ ಜಾಸ್ತಿನೇ ಕೊಟ್ಟಿದ್ದಾರೆ. ಆಮೇಲೆ ಕಬಾಬ್ ಇದೆ. ಆ ಕಬಾಬು ನೋಡಿ, ಗರಿ ಗರಿ ಆಗಿದೆ ಕಬಾಬ್, ಒಳ್ಳೆ ಗರಿ ಗರಿ ಆಗಿದೆ. ಆಹಾ, ನೋಡ್ತಾ ಇದ್ರಂಗೆ ಸ್ಪೈಸಿ ಆಗಿದೆ. ಒಂದು ಕಬಾಬು ಟೇಸ್ಟ್ ಮಾಡ್ಬಿಡ್ತೀನಿ. ಸಕ್ಕತ್ತಾಗಿದೆ. ಓಕೆ ಸ್ನೇಹಿತರೆ, ಟೇಸ್ಟ್ ಅಂತೂ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಕಬಾಬು ಅಷ್ಟೇ ಒಳ್ಳೆ ಗರಿಗರಿ ಆಗಿದೆ, ಯಾವುದೇ ರೀತಿ ಆಯಿಲ್ ಆಯಿಲ್ ಈ ತರ ಏನು ಅನ್ಸಲ್ಲ. biryani ಒಂದ್ಸಲ ಟೇಸ್ಟ್ ಮಾಡ್ಬಿಡೋಣ. ಸೂಪರ್, ತುಂಬಾ ಚೆನ್ನಾಗಿದೆ. ಆಮೇಲೆ ಸಫಿಷಿಯಂಟ್ biryani, ಹೊಟ್ಟೆ ತುಂಬ ತಿನ್ಬೋದು, ಸಫಿಷಿಯಂಟ್ ಸಿಗುತ್ತೆ. ಸೊ ನೀವೊಂದ್ಸಲ ಟ್ರೈ ಮಾಡಿ. ಸೊ ಒಂದ್ ವೇಳೆ ಟ್ರೈ ಮಾಡಿದ್ರೆ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ.